ಇತ್ತೀಚೆಗೆ ನಗರದಲ್ಲಿ ನಡೆದಿದ್ದು ಕಾಂಗ್ರೆಸ್ ಜನಕಲ್ಯಾಣ ಸಮಾವೇಶ ಕೇವಲ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಮತ್ತವರ ಕುಟುಂಬವನ್ನ ನಿಂದಿಸುವುದಕ್ಕೆ ಮೀಸಲಾಗಿತ್ತು ಎಂದು ಜಿಲ್ಲಾ ಜೆಡಿಎಸ್ ಮುಖಂಡರು ಆಕ್ರೋಶ ಹೊರಹಾಕಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಮಾಜಿ ಸಚಿವರು ಹಾಗೂ ಶಾಸಕರು ಅವರ ಸಾಧನೆ ಹೇಳುವ ಬದಲು ಒಂದು ಕುಟುಂಬದ ನಿಂದನೆಗಾಗಿ ಸಮಾವೇಶ ಮಾಡಿದ್ದು ಅರ್ಥಹೀನ. ಸ್ವಾರ್ಥದ ಸಮಾವೇಶ, ಅದಕ್ಕೆ ಬೆಲೆ ಇಲ್ಲ. ಸಿಎಂ ಹಗರಣ ಮುಚ್ಚಿ ಹಾಕಲು ಸಮಾವೇಶ ಮಾಡಲಾಗಿದೆ. ಇದೊಂದು ರೀತಿ ಕೊಲೆ ಮಾಡಿದವನನ್ನು ಖುಲಾಸೆ ಮಾಡಿದಂತೆ. ಜನ ಸೇರಿದ ಕ್ಷಣ ಅವರೆಲ್ಲ ಸರ್ಕಾರದ ಪರ ಇದ್ದಾರೆ ಅಂತ ಅಲ್ಲ, ಮುಂದೆ ಎಲ್ಲವೂ ತಿಳಿಯಲಿದೆ. ರಾಜ್ಯದ ಬೊಕ್ಕಸ ಬರಿದಾಗಿದೆ, ಸಾವಿರಾರು ಕೋಟಿ ಸಾಲ ಮಾಡಿದ್ದಾರೆ. ಇಳಿ ವಯಸ್ಸಿನಲ್ಲೂ ದೇವೇಗೌಡರು ಜಿಲ್ಲೆ ರಾಜ್ಯದ ಬಗ್ಗೆ ಹೋರಾಡುತ್ತಿದ್ದಾರೆ. ಶಿವಲಿಂಗೇಗೌಡರಿಗೆ ಜೆಡಿಎಸ್ ಏನೂ ಮಾಡಿಲ್ಲ ಎಂಬುದನ್ನ ಎದೆಮುಟ್ಟಿ ಹೇಳಲಿ ಎಂದು ಸವಾಲು ಹಾಕಿದ್ರು.
ಹಗರಣಗಳನ್ನು ಮುಚ್ಚಾಕಿ ಸಮಾವೇಶ ಮಾಡಿದ್ದು ಅಂತ ನನ್ನ ಭಾವನೆ. ಕಾರಣ ಅಂದರೆ ಅಲ್ಲಿ ಅವರೇ ಅವ್ರ ಭಾಷಣದಲ್ಲಿ ಪ್ರಸ್ತಾಪ ಮಾಡ್ತಾರೆ ಮೂಡ ಹಗರಣ, ಅದನ್ನು ಮುಚ್ಚಾಕೊಂಡು ಇಡಿ ಮತ್ತೊಂದು ಮಗದೊಂದು ಜನ ಸೇರಿಸ್ಬಿಟ್ಟು ಅವ್ರು ಏನೇ ಹಗರಣ ಮಾಡಲಿ, ಏನೇ ದುಡ್ಡು ಹೊಡಿಲಿ, ಜನ ಸೇರಿಸ್ಬಿಟ್ಟು ಕಾರ್ಯಕ್ರಮ ಮಾಡಿಬಿಟ್ಟು ಮುಚ್ಚಾಕೋದಾದರೆ ಎಲ್ಲರೂ ಅದೇ ಕೆಲಸ ಮಾಡ್ತಾರೆ. ಆ ಕಾರ್ಯ ಹಾಸನದಲ್ಲಿ ಆಗಿದೆ, ಅದು ನಮ್ಮ ವಿರೋಧ ಇದೆ. ಅವರೇ ಕ್ವಶನ್ ಕೇಳ್ತಾರೆ ಜನಗಳ ಹತ್ರ ಜೈ ಅನ್ಸ್ಕೊಂಬಿಟ್ರೆ, ಅಥವಾ ಯಾವನೊಬ್ಬ ಕೊಲೆ ಮಾಡಿಬಿಟ್ಟು ಎಲೆಕ್ಷನ್ MLA election ಗೆದ್ದುಬಿಟ್ರೆ ಹಂಗಾರೆ ಕೊಲೆ ಖುಲಾಸೆನಾ? ಆ ಪರಿಸ್ಥಿತಿಯ ನಿರ್ಮಾಣ ಆಗ್ತಾ ಇದೆ, ಅದಕ್ಕೆ ನಮ್ಮ ವಿರೋಧ ಇದೆ.
ಜನತಾ ತೀರ್ಪೇ ಮುಖ್ಯ ಅಂತ ಅವ್ರು ಹೇಳ್ತಾರೆ.
ಜನತಾ ತೀರ್ಪು ಮುಖ್ಯ ಅಂತ ಅವ್ರು ಹೇಳ್ತಾರೆ. ಆದರೆ ಜನತಾ ತೀರ್ಪು ಜನ ಸೇರಿಸಿದ ತಕ್ಷಣ ಜನತಾ ತೀರ್ಪು ಆಗಲ್ಲ, ಇದು ಆ ಟೈಮ್ ಅಲ್ಲ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಬೋವಿ ನಿಗಮ ಹಗರಣ ಇರ್ಬೋದು, SC ST.
ಮಾಜಿ ಸಚಿವ ಎಚ್.ಕೆ. ಕುಮಾರಸ್ವಾಮಿ ಮಾತನಾಡಿ, ಜನಕಲ್ಯಾಣ ಹೆಸರಿನ ಸಮಾವೇಶದಲ್ಲಿ ಅವರ ಸರ್ಕಾರದ ಸಾಧನೆ ಹೇಳಬೇಕಿತ್ತು. ಕಳೆದ 20 ತಿಂಗಳಲ್ಲಿ ರಾಜ್ಯ ಜಿಲ್ಲೆಗೆ ನೀಡಿರುವ ಕೊಡುಗೆ ಏನೆಂದು ಹೇಳಲೇ ಇಲ್ಲ ಎಂದು ಟೀಕಿಸಿದರು. ಈ ಸರ್ಕಾರ ಸಾಧನೆ ಮಾಡಿದ್ದರೆ ಶ್ವೇತಪತ್ರ ಹೊರಡಿಸಲಿ ಎಂದು ಆಗ್ರಹಿಸಿದರು. ಬಾಣಂತಿಯರ ಸರಣಿ ಸಾವು ನಿಜಕ್ಕೂ ಅವಮಾನಕರ. ಈ ಅನ್ಯಾಯಕ್ಕೆ ಏನು ಹೇಳುತ್ತಾರೆ? ಇದು ಇವರ ಆಡಳಿತ ವೈಖರಿಯೇ? ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಪರಿಸ್ಥಿತಿ ಏನಾಗಿದೆ? ಅಂಬೇಡ್ಕರ್ ಶಾಲೆ ಏನಾಗಿದೆ? ಆಡಳಿತ ಒಂದು ರೀತಿ ಸತ್ತು ಹೋಗಿದೆ. ಆದರೂ ಜೆಡಿಎಸ್ ನಾಯಕರ ಟೀಕೆ ಮಾಡಿದ್ದು ಖಂಡನೀಯ ಎಂದರು.
ಮೊನ್ನೆ ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂಥೇಳಿ ಮಾಡಿದ್ದಾರೆ. ಮೊದಲು ಅದು ಸ್ವಾಭಿಮಾನ ಸಮಾವೇಶ ಅಂತ ಹೇಳಿದರು, ನಂತರ ಜನಕಲ್ಯಾಣ ಅಂತ ಹೇಳಿದರು. ಅದು ಎರಡೂ ಅಲ್ಲ, ಅದು ಒಂದು ರೀತಿಯ ಸ್ವಾರ್ಥ ಸಮಾವೇಶ ಅಂದರೆ ತಪ್ಪಲ್ಲ. ಏನು ಅವ್ರ ಉದ್ದೇಶ? ನಮ್ಮ ನಾಯಕರಂಥ ಮಾನ್ಯ ದೇವೇಗೌಡರು ಮತ್ತು ಅವರ ಕುಟುಂಬವನ್ನು ನಿಂದಿಸುವಂತಹ ಏಕೈಕ ಉದ್ದೇಶದ ಸಮಾವೇಶ.
ಸಾಧನೆ ಮಾಡಿದ್ದೇನು ಅವರು ಅದರಲ್ಲಿ? ರಾಜ್ಯದಲ್ಲಿ ಹಲವಾರು ವಿಷಯಗಳಿವೆ. ಒಂದು ಇಡೀ ಸರ್ಕಾರ ಬಂದು ಇಲ್ಲಿ ಮುಖ್ಯಮಂತ್ರಿಗಳ ಆದಿಯಾಗಿ ಬಂದು ಅಷ್ಟು ಜನ ಸೇರಿದ್ರು. ಅದು ಆಮೇಲೆ ಮಾಡಿ ಸಾಧನೆ ಮಾಡಿದ್ದೇನು? ಕೇವಲ ನಮ್ಮ ನಾಯಕರ ಕುಟುಂಬವನ್ನು ಗುರಿ ಮಾಡಿ ನಿಂದನೆ ಮಾಡಿದ್ದು.
ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಈ ಸರ್ಕಾರ ಯಾವುದೇ ಅನುದಾನ ನೀಡದೆ ಕಾಂಗ್ರೆಸ್ ಸೇರಿ ಯಾವುದೇ ಪಕ್ಷದ ಶಾಸಕರು ಹಳ್ಳಿಗಳಿಗೆ ಹೋಗದಂತೆ ಮಾಡಿದೆ. ಕೊಳವೆಬಾವಿ ಸೇರಿ ಯಾವುದಕ್ಕೂ ಹಣ ನೀಡುತ್ತಿಲ್ಲ. ಜನಕಲ್ಯಾಣ ಹೆಸರಿನಲ್ಲಿ ಸಿಎಂ ಡಿಸಿಎಂ ಅವರ ಕುರ್ಚಿ ಭದ್ರ ಮಾಡಿಕೊಳ್ಳಲು ಸಮಾವೇಶ ಮಾಡಿದ್ದಾರೆ. ನಮ್ಮ ನಾಯಕರ ಬಗ್ಗೆ ಮಾತನಾಡಲು ಯಾವುದೇ ನೈತಿಕ ಹಕ್ಕಿಲ್ಲ. ರಾಜ್ಯ ದೇಶದಲ್ಲಿ ತಮ್ಮದೇ ಕೊಡುಗೆ ನೀಡಿರುವ ದೇವೇಗೌಡರು ಕಪ್ಪು ಚುಕ್ಕೆ ಇಲ್ಲದ ಮಹಾನಾಯಕ. ಯಾವ ನಾಯಕರನ್ನು ತುಳಿದಿಲ್ಲ. ಆದರೂ ಕಾಂಗ್ರೆಸ್ನವರ ಟೀಕೆ ಅವರಿಗೆ ಶೋಭೆ ತರಲ್ಲ. ಕುಮಾರಸ್ವಾಮಿ ಅವರು 25,000 ಕೋಟಿ ಸಾಲ ಮನ್ನಾ ಮಾಡಿದರೂ ಅಭಿವೃದ್ಧಿ ಕಡೆಗಣಿಸಲಿಲ್ಲ. ರೇವಣ್ಣ ಅವರ ಸಾಕ್ಷಿಗುಡ್ಡೆ ಏನೆಂಬುದು ಹಳ್ಳಿಗಳಲ್ಲೂ ಇದೆ. ಹಾಸನ, ಬೆಂಗಳೂರು 4 ಪಥದ ಹೆದ್ದಾರಿ, ಅನೇಕ ಕಾಲೇಜು, ಬಸ್ ನಿಲ್ದಾಣ, ಜಿಲ್ಲಾ ಕೋರ್ಟ್ ಮಾಡಿದ್ದು ಯಾರು ಎಂದು ಕೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್, ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಜಿಲ್ಲಾ ಜೆಡಿಎಸ್ ವಕ್ತಾರ ರಘು ಹುಂಗರೆ ಇದ್ದರು.
ಜನಕಲ್ಯಾಣ ಒಂದು ಸಮಾವೇಶ ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಾವು 5 ವರ್ಷ ಪದವಿನಲ್ಲಿ ನಾವೇ ಮುಂದುವರಿತೀವಿ ಅಂತ ಆ ಕಾರ್ಯಕರ್ತೆ ಕೊಡ್ತಕ್ಕಂಥ ಸಂದೇಶನೇನೋ ಗೊತ್ತಿಲ್ಲ. ಬಹುಶಃ ಅಲ್ಲಿ ಅದು ಇಬ್ಬರು ನಂಬರ್ 1 ನಂಬರ್ 2 ಮಾನ್ಯರು ಮಾತಾಡ್ದಂಥದ್ದು ನೋಡಿದರೆ ಆ ಸಭೆ ಅದಕ್ಕೆ ಪರಿವರ್ತನೆ ಆಗಿತ್ತೇನೋ ಅನ್ನೋದು ನನ್ನ ಒಂದು ಅಭಿಪ್ರಾಯನ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸರ್ಕಾರದ ಮಂತ್ರಿಗಳು ಗ್ಯಾರಂಟಿಗಳ ಬಗ್ಗೆ ತುಂಬ ಒಂದು ವಿಶ್ವಾಸದಲ್ಲಿ ಮಾತಾಡಿದ್ದಾರೆ. ಅದರ ಬಗ್ಗೆ ನಮ್ಮದೇನು ವಿರೋಧ ಇಲ್ಲ, ನಾವು ಸ್ವಾಗತ ಕೂಡ ಮಾಡ್ತೇವೆ. ಅದ್ರ ಹಿಂದೆ ಸರ್ಕಾರ ಬಂದು 2 ವರ್ಷ, ಬರುವ ಮಾರ್ಚಿಗೆ 2 ವರ್ಷ ಬರ್ತಾಯಿದೆ. ಏನು ಅಭಿವೃದ್ಧಿ ಮಾಡಿದ್ದೀವಿ, ಯಾವ ಗ್ರಾಮೀಣ ಹಳ್ಳಿಗಳ ಅಭಿವೃದ್ಧಿ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ.